ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ನನ್ನ ಸ್ನೇಹಿತರೊಬ್ಬರು ಹೇಳಿದಂಥ ಕತೆ, ಅದು ಸಂದೇಶ ಬಹಳ ಮಾರ್ಮಿಕವಾದಂಥದ್ದು. ಅವರೊಂದಿನ ಸಾಯಂಕಾಲ ಯಾರನ್ನೋ ಕಾಣಬೇಕು ಅಂತ ಪಟ್ಟಣದ ಇನ್ನೊಂದು ಭಾಗಕ್ಕೆ ಹೋಗಬೇಕಾಗಿತ್ತು. ಆಫೀಸಿಂದ ಮನೆಗೆ ಬಂದು ಕಾಗದ ಪತ್ರ ತೊಗೊಂಡು ಹೋಗಬೇಕು ಅಂತ ಯೋಜನೆ ಮಾಡಿದರು. ಆಫೀಸಲ್ಲಿ ಏನೇನೋ ಕೆಲಸ, ಮನೆಗೆ ಬರೋದು ತಡ ಆಗ್ಬಿಡ್ತು. ಮನೆ 5:30ಗೆ ಬಿಟ್ಟರೆ 7 ಗಂಟೆ ಹೊತ್ತಿಗೆ ದೊಡ್ಡವ್ರ ಮನೆ ಮುಟ್ಟಬಹುದು ಅಂತ ಅಂದ್ಕೊಂಡಿದ್ರು ಕೂಡ ಮನೆಗೆ ಬರುವಾಗಲೇ 6 ಗಂಟೆ ಆಗಿದೆ. ಆ ದೊಡ್ಡವರು ಸಮಯಕ್ಕೆ ಬಹಳ ಮಹತ್ವ ಕೊಡುವಂಥವ್ರು, ತಡವಾಗಿ ಹೋದರೆ ಕೋಪ ಮಾಡ್ಕೋತಾರೆ. ಇದೆಲ್ಲ ಚಿಂತೆಯಿಂದ ಆತಂಕ ಹೆಚ್ಚಾಗೋಕೆ ಶುರುವಾಯಿತು. ಮನೆಯೊಳಗೆ ನುಗ್ಗಿದ್ರು, ಬೇಕಾದ ಕಾಗದ ಪತ್ರ ತೊಗೊಂಡು ಹೊರಗೆ ಓಡೋಗ್ತಾ ಇರಾದ್ರು. ಆಗ ಅವ್ರ ಹೆಂಡತಿ, ಏನು ಹಿಂಗೆ ಅವಸರದಲ್ಲಿ ಹೊರಟ್ರಿ, ಮಗ ನಿಮ್ಗಾಗಿ ಕಾಯ್ತಾ ಇದ್ದಾನೆ ಅಂದರು. ಅಯ್ಯೋ, ಯಜಮಾನ್ರಿಗೆ ನೆನಪಾಯ್ತು, ಮಗನನ್ನ ಅಂಗಡಿ ಕರ್ಕೊಂಡು ಹೋಗಿ ಪುಸ್ತಕ ತೊಗೊಂಬರ್ತೀನಿ ಅಂತ ಹೇಳಿದರು. ನಾಳೆ ಅವನು ಶಾಲೆ ಶುರು ಆಗ್ತದೆ. ಛೇ, ತಪ್ಪಾಯ್ತು, ಏನು ಮಾಡೋದು, ಅವ್ನು ಕರ್ಕೊಂಡು ಹೋಗ್ಬಿಡ್ತೇನೆ, ದೊಡ್ಡವ್ರನ್ನ ಭೇಟಿಯಾಗಿ ಬರುವಾಗ ಪುಸ್ತಕ ತೊಗೊಂಬಂದ್ರಾಯ್ತು ಅಂತ. ಬೇಗ ನಡಿ ಬೇಗ ನಡಿ, ಹೊತ್ತಾಗ್ತದೆ ಅಂದ ಮಗನನ್ನು ಕರ್ಕೊಂಡು ಎಳ್ಕೊಂಡು ಕಾರಿನ ಕಡೆ ಓಡಿದ್ರು. ಆಗಲೇ 6 ಗಂಟೆ 10 ನಿಮಿಷ. ಆ ಹುಡುಗ ಮುಂದಿನ ಸೀಟಲ್ಲಿ ಪಕ್ಕದಲ್ಲಿ ಕೂತಿದ್ದಾನೆ. ಇವರು ಕಾರನ್ನು ಅವಶ್ಯಕ್ಕಿಂತ ಹೆಚ್ಚು ಜೋರಾಗಿ ಓಡಿಸ್ತಾ ಇದ್ರು, ಬೇಗ ಹೋಗ್ಬೇಕಲ್ಲ. ಆದರೆ ಜನಸಂದಣಿ, ವಾಹನಗಳ ದಟ್ಟಣೆ ಜಾಸ್ತಿ ಆಗಿತ್ತು. ಅದರಲ್ಲೂ ಸಿಗ್ನಲ್ಗಳು, ಏನು 100-100 ಫೂಟ್ಗೊಂದು ಸಿಗ್ನಲ್. ಇವರು ಹೇಗಾದ್ರೂ ಮಾಡಿ ಸಿಗ್ನಲ್ ದಾಟಬೇಕು ಅಂತ ಎಷ್ಟು ಪ್ರಯತ್ನ ಮಾಡಿದರೂ ಇವರ ಕಾರ್ ಸಿಗ್ನಲ್ ಹತ್ರ ಬರೋ ಹೊತ್ತಿಗೆ ಕೆಂಪು ದೀಪ ಬಂದ್ಬಿಡ್ತು. ಛೇ, ನಂದೇ ಕೊನೆ ಕಾರು, ಇನ್ನೊಂದು ಕ್ಷಣ ಬೇಗ ಬಂದಿದ್ದ ಸಿಗ್ನಲ್ ದಾಟಿಬಿಡ್ತಿದ್ದೆ ಅಂದರು ಬೇಜಾರಿನಿಂದ. ಹಸಿರು ದೀಪ ಬಂದ ತಕ್ಷಣ ಮತ್ತೆ ನುಗ್ಗಿದ್ರು. ಇವ್ರ ದುರ್ದೈವಕ್ಕೆ ಮುಂದಿನ ಸಿಗ್ನಲ್ಲಲ್ಲೂ ಹಾಗೆ ಆಯಿತು. ಇವ್ರ ಕಾರ್ ಬರೋ ಹೊತ್ತಿಗೆ ಕೆಂಪು ದೀಪ ಬಂತು. ಛೇ, ಮತ್ತು ನಮ್ಮದೇ ಕೊನೆ ಕಾರು ಅಂದ ಕೋಪದಿಂದ ಕಾರಿನ ಬಾಗಿಲಿಗೆ ಢಗ್ ಅಂತ ಗುದ್ದಿದ್ರು. ಆದರೆ ಪುಟ್ಟ ಹುಡುಗ ಕೂತಿದ್ನಲ್ಲ ಪಕ್ಕದಲ್ಲಿ, ಅವನು ಜೋರಾಗಿ ಚಪ್ಪಾಳೆ ತಡ್ತಾನೆ ಇದ್ದಾನೆ ಖುಷಿಯಿಂದ. ಇವ್ರ ಕೋಪ ಇನ್ನೂ ಏರ್ತು. ಮುಂದಿನ ಸಿಗ್ನಲ್ ಆದರೂ ಬೇಗ ಪಾರ್ ಮಾಡಿಬಿಡ್ಬೇಕು ಅಂತ ಹೋಗೋತ್ತಿಗೆ ಯಾವುದೋ ಸೈಕಲ್ ಅಡ್ಡ ಬಂತು, ನಿಂತ್ಕೊಂಡ್ರು. ಮತ್ತೆ ಅದೇ ಫಲಿತಾಂಶ, ಸಿಗ್ನಲ್ ದಾಟಬೇಕು ಅನ್ನೋ ಹೊತ್ತಿಗೆ ಕೆಂಪು ದೀಪ ಬಂತು. ಛೇ, ದರಿದ್ರದು, ಮತ್ತು ನಮ್ಮದೇ ಕಡೆ ಕಾರು ಅಂದ್ರೆ ಯಜಮಾನರು. ಕೋಪ ನೆತ್ತಿಗೇರಿಬಿಟ್ಟಿತ್ತು. ಆದರೆ ಆ ಪುಟ್ಟ ಹುಡುಗ ಮಾತ್ರ ಅತಿ ಖುಷಿಯಿಂದ ಸಂತೋಷ ಕೈ ತಟ್ಟಿ ತಟ್ಟಿ, ಅಪ್ಪ ಪ್ರತಿ ಸಲ ನಾವೇ ಫಸ್ಟು, ಅಪ್ಪ ನಾವೇ ಪ್ರತಿ ಸಲ ಫಸ್ಟು ಅಂತ ಇದ್ದ. ಎಲ್ಲೋ ಫಸ್ಟು, ಪ್ರತಿ ಸಲ ನಾವೇ ಕಡೆಯವರು, ಕಾಣಿಸೋದಿಲ್ವಾ?
ಅಂದ್ರು ಅಪ್ಪ. ನಾವು ಬಂದಾಗಲೇ ಕೆಂಪು ದೀಪ ಬರ್ತದೆ ಕಾಣಿಸಲ್ವಾ ಅಂದರು. ಹಾಗಲ್ಲಪ್ಪ, ಪ್ರತಿ ಸಾಲಿ ಹಸಿರು ದೀಪ ಬಂದಾಗ ನಾವೇ ತಾನೇ ಮೊದಲು ಹೋಗೋದು, ನಮ್ಮ ಹಿಂದೆ ಎಷ್ಟು ವೆಹಿಕಲ್ ನಿಂತಿದೆ ನೋಡು, ಪ್ರತಿ ಸಲ ಬಂದಾಗ ನಾವೇ ಫಸ್ಟ್ ಅಲ್ವಾ ಹೋಗೋದು ಅಂದ. ಅಪ್ಪನ ಕೋಪ ಝರ್ರ್ ಅಂತ ಎಳೆದು ಹೋಯ್ತು. ಹೌದಲ್ವಾ, ಕೆಂಪು ದೀಪ ಬಂದಾಗಲೆಲ್ಲ ನಾನೇ ಕೊನೆಯವನು ಅನ್ನೋದಕ್ಕಿಂತ ಹಸಿರು ದೀಪ ಬಂದಾಗಲೆಲ್ಲ ನಾನೇ ಮೊದಲೇದವನು ಅಂತ ಭಾವಿಸೋದು ಎಷ್ಟು ಒಳ್ಳೇದಲ್ವಾ. ಜೀವನದಲ್ಲಿ ಸ್ವಾಮಿ ಹಾಗೆ ಭಾವಿಸೋದು ಕ್ಷೇಮ. ಕೇಡುಗಳ ಮಧ್ಯೆ ಒಳಿತನ್ನು ಕಾಣೋದು ದೈಹಿಕ ಮತ್ತು ಮಾನಸಿಕ ಆರೋಗ್ಯಕ್ಕೆ ಬಹಳ ಒಳ್ಳೆಯದು. ಅದಿಲ್ಲ ಇದಿಲ್ಲ ಅಂತ ಕೊರಗೋದಕ್ಕಿಂತ ಇಲ್ಲಗಳ ನಡುವೆ ಇದೆ ಅನ್ನೋದನ್ನು ಕಾಣಿಕೊಳ್ಳೋದು ಬಹಳ ಮುಖ್ಯ. ಈ ಧನಾತ್ಮಕ ದೃಷ್ಟಿ ಬದುಕಿನಲ್ಲಿ ಉತ್ಸಾಹವನ್ನು, ಚೈತನ್ಯವನ್ನು ತುಂಬುತ್ತದೆ. ಹಾಗೆ ತುಂಬು ಹಾಗೆ ಆಗಬೇಕು.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNAALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNAALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.